ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಹಮ್ಮಿಕೊಂಡಿರತಕ್ಕಂಥ ಒಂದು ಕೊಣಾಜಚ್ಚಲು ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಪಕ್ಷದ ನಾಯಕರುಗಳೇ ನಾಯಕಿಯ ಕಾರ್ಯಕರ್ತರ ಹಿತೈಷಿಗಳೇ ಮಾಧ್ಯಮ ಮಾಧ್ಯಮವಿತ್ತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಕಳೆದ ಹಲವು ದಿನಗಳಿಂದ ಬೋಲಿ ಪರವಾಗಿ ಕೆಲಸವನ್ನು ಮಾಡ್ತಾ ಇದೆ ನಾವು ಎಲ್ಲರಿಗೂ ಗೊತ್ತಿರ ಗೊತ್ತಿರುವ ಹಾಗೇನೆ ಯಾವಾಗ ಗೋಲಿಯಾರ್ನಲ್ಲಿ ಘಟನೆಗಳು ನಡೆದ ನಂತರ ಪೊಲೀಸ್ ಅಕ್ರಮ ದಾಳಿಗಳು ನಡೆಯಲಿಕ್ಕೆ ಆರಂಭಿಸಿತು ಅಲ್ಲಿಂದ ಹಿಡಿದು ಈವರೆಗೂ ಕೂಡ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬೋಲಿಯಾರ್ನ ಜನತೆಯೊಂದಿಗಿದೆ ಇಲ್ಲಿನ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ನನ್ನ ಭಾಷಣದ ಆರಂಭದಲ್ಲಿ ನನಗೆ ಹೇಳಿಕ್ಕಿರುವಂತಹದ್ದು ನೀವು ನಿನ್ನೆಯವರೆಗೆ ಅಲ್ಲಿನ ಮುಸಲ್ಮಾನರ ಮನೆಗೆ ಬಾಗಿಲಿಗೆ ಬರಿದು ಮನೆಗೆ ನುಗ್ಗಿ ಅರೆಸ್ಟ್ ಮಾಡುವಂತಹದ್ದು ನಿನ್ನೆಗೆ ನೀವು ಕೊನೆಗೊಳಿಸಬೇಕು ಒಂದು ವೇಳೆ ಒಂದು ವೇಳೆ ಇದೇ ರೀತಿ ನೀವು ಮುಂದುವರಿಯುವುದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಯಾವ ರೀತಿಯಲ್ಲಿ ಜನರನ್ನ ಸೇರಿಸಿಕೊಂಡು ಸ್ತಬ್ಧಗೊಳಿಸಬೇಕು ಅನ್ನೋದು ಇಲ್ಲಿ ನಾವು ಬಹಳ ಅರ್ಥ ಮಾಡಿಕೊಳ್ಬೇಕಂತ ಒಂದು ವಿಚಾರ ಇದೆ ಹೋಳಿಯಾರನಲ್ಲಿ ಘಟನೆ ನಡೆಯಿತು ಕಮಿಷನರ್ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದು ಮಾಧ್ಯಮದ ಮುಖಾಂತರ ಬಹಿರಂಗಗೊಳಿಸಿದ್ದು ಈ ಘಟನೆಯಿಂದ ಯಾರು ಇದ್ದದ್ದು ಯಾಕಾಗಿ ಘಟನೆ ನಡೆಯಿತು ಅಂತ ಹೇಳಿ ಕಮಿಷನರ್ ಅವರು ಸ್ಪಷ್ಟವಾಗಿ ಹೇಳಿದ್ದು ಈ ಘಟನೆ ಹೇಳಲಿಕ್ಕೆ ಕಾರಣ ಬಿಜೆಪಿ ಮತ್ತು ಸಂಘ ಪರಿವಾರದವರು ನಡೆಸಿದಂತಹ ವಿಜಯೋತ್ಸವದಲ್ಲಿ ಅವರು ಅಲ್ಲಿ ಪ್ರಚೋದನೆ ಮಾಡಿದ್ದಾಗಿದೆ ಇದಕ್ಕೆ ಕಾರಣ ಅಂತ ಹೇಳಿ ಮುಕ್ತವಾಗಿ ಮಾಧ್ಯಮದವರ ಪ್ರಶ್ನೆಗೆ ಅವರು ಉತ್ತರವನ್ನು ನೀಡಿದ್ರು ನಮಗೆ ಕಮಿಷನರ್ ಅವರಲ್ಲಿ ಕೇಳುವಂತಹದ್ದು ಅಷ್ಟು ಸ್ಪಷ್ಟವಾಗಿ ನೀವು ಮಾಧ್ಯಮದ ಮುಂದೆ ಉತ್ತರ ನೀಡಿದವರು ಅದೇ ದಿನ ರಾತ್ರಿ ಮುಸಲ್ಮಾನರ ಮನೆಗೆ ದಾಳಿ ನಡೆಸಲಿಕ್ಕೆ ನಿಮ್ಮನ್ನ ಒತ್ತಡ ಹಾಕಿದವರು ಯಾರು ಅಂತೇಳಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಕಂಡು ಹೇಳಬೇಕು ಯಾಕಂತ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಹಲವು ಘಟನೆಗಳು ನಡೆದಿದೆ ಈ ಹಲವು ಘಟನೆಗಳಲ್ಲಿ ಕೂಡ ಇಲ್ಲಿ ಮುಸಲ್ಮಾನರಿಗೆ ಅನ್ಯಾಯವನ್ನ ಮಾಡಿತ್ತು ಮಾತ್ರವಾಗಿದೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿರುವಂತಹದ್ದು ಪುಣಿತ್ೈರ್ಯಾಲಿಯನ್ನು ಒಬ್ಬ ಪುಟಿ ರೌಡಿಯನ್ನ ಒಬ್ಬ ಕೊಲೆಗಾರನನ್ನ ಇವರು ಆರಂಭದಲ್ಲಿ ಬಂಧಿಸಿದ್ರು ಬಂಧಿಸಿದ ನಂತರ ಕೋರ್ಟ್ ಕಾರಣವನ್ನು ಕೇಳಿದ್ರೆ ಈತನನ್ನ ಬಂಧಿಸಲಿಕ್ಕೆ ನಮ್ಮಲ್ಲಿ ಕಾರಣ ಇಲ್ಲ ಅಂತ ಹೇಳಿ ಆ ಪುಟುವಸ್ಥೆಯನ್ನ ಅವರು ಬಿಡುಗಡೆ ಮಾಡಿದ್ರು ಆ ನಂತರ ಪ್ರಭಾಕರ್ ಭಟ್ಟ ಪ್ರಕರಣ ನಡೆಯಿತು ಮಹಿಳೆ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಅವರು ಮಾತನಾಡಿದ್ರು ಅತಿ ತುಜವಾಗಿ ಮಾತನಾಡಿದ್ರು ಸಿದ್ದರಾಮಯ್ಯನವರೇ ಅವರೇ ಸೋಲಿಗೆ ಕಾರಣ ಪ್ರಭಾಸ್ಕರ್ ಭಟ್ ನೀವು ಅರೆಸ್ಟ್ ಮಾಡದೆ ಇರುವ ಕಾರಣಕ್ಕಾಗಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ದುಚ್ಚವಾಗಿ ಮಾಡ್ತಾ ಇದ್ದಂತ ನೀವು ಪ್ರಭಾಸ್ಕರ್ ಭಟ್ ನೀವು ಬಂಧಿಸಿದ್ರೆ ಮಂಡ್ಯದಲ್ಲಿ ನಿಮ್ಮ ಏನು ಕುಮಾರಸ್ವಾಮಿ ಅವರು ಜಗ್ತಾ ಇರಲಿಲ್ಲ ಅನ್ನೋದನ್ನು ನೀವು ಅರ್ಥ ಮಾಡಿಕೊಡಬೇಕು ಅಲ್ಲಿಯೂ ಕೂಡ ತಾರತಮ್ಯವನ್ನು ಮಾಡಿದ್ರು ಮೂರನೇ ಬಾರಿ ತಾರತಮ್ಯವನ್ನು ಮಾಡಿದ್ರು ಉದ್ಘಾಟನೆಯ ಸಂದರ್ಭದಲ್ಲಿ ಮುಸಲ್ಮಾನರು ಬಾಬರಿ ಮಸ್ಜಿದ್ ಪರವಾಗಿ ಸ್ಟ್ಯಾಂಟಸ್ ಹಾಕಿದಾಗ ಅವರ ಮನೆಗಳಿಗೆ ದಾಳಿ ಮಾಡಿದ್ರು ಹಲವಾರು ಯುವಕರನ್ನ ರಾಜ್ಯದ ಹಲವು ಹಲವು ಕಲೆಗಳಲ್ಲಿ ಬಂಧಿಸಿ ಜೈಲಿಗೆ ಹತ್ತಿದ್ರು ಆ ನಂತರ ಪಲಸ್ತೀನ್ ಪರವಾದಂತಹ ಹೋರಾಟ ವಿಶ್ವಾದ್ಯಂತ ವ್ಯಾಪಕಗೊಂಡಿತ್ತು ಅಮೆರಿಕದ ವೈಟ್ ಹೌಸ್ ನೇತೃತ್ವ ಕೂಡ ಫಲಿಸ್ತೀನ್ ಪರವಾದ ಹೋರಾಟಗಳು ಮುಸಲ್ಮಾನರು ಪ್ಯಾಲಸ್ತೀನ್ ಪರವಾಗಿ ಹೋರಾಟ ಬಿತ್ತಲಿದಾಗ ಕಾಂಗ್ರೆಸ್ ಸರ್ಕಾರ ಅದನ್ನು ಸಹಿಸಲಿಲ್ಲ ನಾನು ಹಿಂದಿನ ಪರ ಇದ್ದೇನೆ ನಾವು ಮುಸಲ್ಮಾನರ ಪರ ಇದ್ದೇನೆ ಹೇಳಿ ಕೋಲಾರದಲ್ಲಿ ಚುನಾವಣೆಯ ಭಾಷಣದಲ್ಲಿ ಭಾಷಣವನ್ನು ಮಾಡ್ತಾರೆ ಅಂತ ಭಾಷಣ ಸಿದ್ದರಾಮಯ್ಯರವರ ಸರ್ಕಾರದಲ್ಲಿ ಬಲಸ್ತೀನ್ ಪರವಾದಂತಹ ಹೋರಾಟವನ್ನು ಮಾಡುವುದನ್ನು ಅವರು ಸಹಿಸುವುದಿಲ್ಲ ಎಲ್ಲಿಯವರೆಗೆ ಇವರು ಸಂಘ ಪರಿವಾರದ ಬಿದ್ದಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಗಳಾಗಿವೆ ಇನ್ನು ಚುನಾವಣೆ ವಿಚಾರವನ್ನು ನಾವು ತೆಗೆದುಕೊಳ್ಳೋಣ ದಕ್ಷಿಣ ಕನ್ನಡ ಚುನಾವಣೆ ನಡೆಯಿತು ದಕ್ಷಿಣ ಕನ್ನಡ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಿದ್ರು ಓಟನ್ನು ಹಾಕಿದ್ರು ಆ ಸಂದರ್ಭದಲ್ಲಿ ಹಿಂದೂಗಳ ಓಟನ್ನು ಪಡೆಯಲಿಕ್ಕೆ ಏನಾದರೂ ಸ್ಟ್ರಾಟಜಿಯನ್ನು ಮಾಡಿ ಅಂತೇಳಿ ನಾವು ಕೇಳಿಕೊಂಡು ಹೋದ್ರೆ ಇವರೇನ್ ಮಾಡಿದ್ರು ಸಿದ್ದರಾಮಯ್ಯರವರನ್ನ ಇಲ್ಲಿಗೆ ಭಾಷಣಕ್ಕೆ ಕರೆಯಲಿಲ್ಲ ಇಲ್ಲಿಗೆ ಪ್ರಚಾರಕ್ಕೆ ಕರೆಯಲಿಲ್ಲ ಕಾಂಗ್ರೆಸ್ಸಿನ ಬಹುಮುಖ್ಯ ನಾಯಕರುಗಳನ್ನ ಸಿಎಂ ಅನ್ನವರಾಗ್ಲಿ ಉಪಮುಖ್ಯಮಂತ್ರಿಯನ್ನಾಗ್ಲಿ ಇಲ್ಲಿಗೆ ಬರಲಿಕ್ಕೆ ಇಲ್ಲಿಯ ಶಾಸಕರು ಬಿಡ್ಲಿಲ್ಲ ಕಾರಣ ಏನಂತ ಹೇಳಿದ್ರೆ ಸಂಘ ಪರಿವಾರದ ಭಯವಾಗಿದೆ ಇವರಿಂದ ಕಾಯ್ತಾ ಇರುವಂತಹದ್ದು ಇಷ್ಟೊಂದು ಅಧಿಪತನಕ್ಕೆ ಇಳಿದಾಗಿದೆ ಇವರ ಆಡಳಿತ ನಡೆಸ್ತಾ ಇರುವಂತಹದ್ದು ಕಮಿಷನರ್ ಕಮಿಷನರ್ ಅವರು ಇಷ್ಟೊಂದು ಉತ್ಸುಕತೆ ಇಲ್ಲಿ ತೋರಿಸ್ತಾ ಇದ್ದಾರೆ ನನಗೆ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಕೇಳಿಕ್ಕಿರುವಂತಹ ಈ ಹಿಂದೆ ನಾವು ಕೇಳಿದೆ ನಿನ್ನೆ ಕಸ್ಪಿಟಲ್ ಕೂಡ ನಾವು ಕೇಳಿದೆ ಕಮಿಷನರ್ ಅವರು ನಮ್ಮ ಹೇಳಿಕೆಗೆ ಸ್ಪಷ್ಟತೆ ಕೊಡಬೇಕು ಅಂತ ಹೇಳಿ ನಮಗೊಂದು ನೋಟಿಸ್ ಅನ್ನ ಮಾಡಿದ್ದಾರೆ ನಾವು ಮುಕ್ತವಾಗಿ ನಿಮ್ಮ ನೋಟಿಸ್ಗೆ ಈ ವೇದಿಕೆಯಲ್ಲಿ ಉತ್ತರಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ನೀವು ಗೋಲಿಯಾರ್ ಘಟನೆಯಲ್ಲಿ ಪೊಲೀಸ್ ಇಲಾಖೆ ಯದುವಿನ ಕಾರಣಕ್ಕಾಗಿ ಆಗಿದೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ಈ ಪ್ರತಿಭಟನೆಯನ್ನು ನಡೆಸ್ತಾ ಇರುವಂತಕ್ಕಂಥದ್ದು ನಮ್ಮ ಹೇಳಿಕೆಗಳಲ್ಲಿ ನಾವು ಈಗಲೂ ಕೂಡ ಕಟ್ಟಿಮಟ್ಟರ ಹಾಕಿದ್ದೇವೆ ಅಂತ ಹೇಳಿದ್ರೆ ನಿಮ್ಮ ಕೋರ ಪಟ್ಟಿ ಅಂತ ಹೇಳಿದಂತ ಹರೀಶ್ ಪೂಜಾ ನಿಮಗೆ ಬಂಧಿಸಲಿಕ್ಕೆ ತಮ್ಮಿಲ್ಲ ಘಟನೆಯ ನಂತರ ಒಬ್ಬ ಬಿಜೆಪಿಯ ಒಬ್ಬ ಬಿಜೆಪಿಯ ಗೂಂಡ ನಾಯಕ ಇದೇ ಕ್ಷೇತ್ರದಲ್ಲಿ ನಿಂತು ಸ್ಪೀಕರ್ನ ವಿರುದ್ಧವಾಗಿ ಭಾಷಣವನ್ನು ಬಿಗಿದಲ್ವಾ ಆತನ ಮೇಲೆ ಕ್ಯಾಶ್ ದಾಖಲಿಸಲಿಕ್ಕೆ ಆತನ ಮನೆಗೆ ಪೊಲೀಸರ ಕಲಿಸಲಿಕ್ಕೆ ಯು ಅವರಿಗೆ ಯಾಕೆ ಸಾಧ್ಯವಾಗಲಿಲ್ಲ ಮುಸ್ಲಿಮರವರಿಗೆ ಕಳಿಸ್ತಾ ಇದ್ದೀರಿ ನಿನ್ನೆ ಇರೋದು ಇರೋದ್ರಿಗೆ ಗೊತ್ತಿರಬೇಕು ನಿನ್ನೆ ಕುಲಾಲ್ ಮಂದಿರ ಬೆಳ್ತಂಗರಿಯ ಗುರುವಾರ ಕುಲಾಲ್ ಮಂದಿರದಲ್ಲಿ ಪೊಲೀಸರನ್ನು ಸಭೆ ನಡೆಸಿದ್ದಾರೆ ಏನು ಗೊತ್ತುಂಟ ಯಾವಾಗ ಇವರು ಹರೇಶ್ ಪುಣ್ಯನ ಮನೆಗೆ ಹೋದ್ರು ಅವತ್ತು ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ರು ಬೆಳ್ತಂಗಡಿ ಅವರ ನಿವಾಸದ ಮುಂದೆ ಅವರ ಮೇಲೆ ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ಬಿಜೆಪಿ ಕಾರ್ಯಕರ್ತರ ಮೇಲೆ ಕೇಸು ದಾಖಲಾಗಿದೆ ಇಲ್ಲಿ ಇವತ್ತು ಕೇಸು ದಾಖಲಿಸಿದವರ ಮನೆಗೆ ನುಗ್ಗಿ ಮನೆಗೆ ಬಾಗಿಲನ್ನು ಬರೆದು ಅವರನ್ನ ಮನೆಯ ಕಿಚನ್ವರೆಗೂ ಕೂಡ ಹೋಗಿ ದರ್ಪ ತೋರಿಸಿಕೊಂಡು ಬರುವಂತ ಇದೇ ಪೊಲೀಸ್ ಇಲಾಖೆಗೆ ನಿನ್ನೆ ಈ ಬಿಜೆಪಿಯ ಕಾರ್ಯಕರ್ತರನ್ನ ಅವರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಹೋಗಿ ಭಯದಿಂದ ನಡೆಯುತ್ತಾ ಅವರಿಗೆ ನೋಟಿಸ್ ಅನ್ನು ಕೊಡುವಂತಹ ಒಂದು ಪರಿಸ್ಥಿತಿ ಇದೆ ನಾನು ಕೇಳುವಂತಹದ್ದು ಇಲ್ಲಿ ಹೋಲಿಯ ಮಾಡಲಿಕ್ಕೆ ನಿಮ್ಗೆ ಯಾಕೆ ತಮಿಳ್ನಾಡು ನನ್ನಾಗಿದೆ ನೀವು ಕುಲಾರಿನ ಆ ಮಂದಿರಕ್ಕೆ ಕೆರೆದು ಅಲ್ಲಿ ನೀವು ನೋಟಿಸ್ ಕೊಡುವಂತಹ ಒಂದು ಪರಿಸ್ಥಿತಿಗೆ ನಿಮ್ಮನ್ನ ಕೊಂಡೊಯ್ದವರು ಯಾರು ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಯಾಕಂತ ಹೇಳಿದ್ರೆ ಬಂಧಿಸಲಿಕ್ಕೆ ಹೋದಾಗ ಬಂಧಿಸಲಿಕ್ಕೆ ಹೋದಾಗ ಪರಮೇಶ್ವರ್ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಕಾಂಗ್ರೆಸ್ ನಾಯಕ ಅತಿ ಹೆಚ್ಚು ಬಾರಿ ಕಾಲ್ ಮಾಡಿದ್ರು ಬಹಿರಂಗ ಮೊಳಿಸಬೇಕು ಅದು ಪುತ್ತೂರಿನ ಅಶೋಕ್ ಅಥವಾ ಉಳ್ಳಾರ ಕ್ಷೇತ್ರದ ಯೂಟಿಂಗ್ ಇನ್ನೊಂದು ಯೂಟಿಂಗಾದರವರೇ ನೀವೊಂದು ಕಲ್ಬೇರಿ ಯಾವಾಗಲೂ ಕೂಡ ಈ ಸಮುದಾಯ ನಿಮ್ಮೊಂದಿಗೆ ಇರ್ತದೆ ಹೇಳಿ ಕೇಳಿಕೊಂಡು ನಿಮ್ಮ ತಂದೆಯವರು ಮಾಡಿದಂತ ಯಾವುದೋ ಒಂದು ಒಳ್ಳೆಯ ಗುಣಕ್ಕೆ ಈ ಕ್ಷೇತ್ರದ ಜನಗಳು ನಿಮ್ಮೊಂದಿಗಿದ್ದಾರೆ ಇಲ್ಲಿನ ಮತದಾರರು ನಿಮ್ಮೊಂದಿಗಿದ್ದಾರೆ ಬಿಜೆಪಿ ಫಲನೆ ಇರಲಿ ಹೇಳಿ ನಿಮ್ಮ ಜೊತೆಗೆ ನಿಂತಿದ್ದಾರೆ ನಾವು ಇಲ್ಲಿನ ಜನತೆಯೊಂದಿಗೆ ಹೇಳಿಕೊಂಡೆವು ರಿಯಾಜ್ ಬಳಂಗಿ ಬೆಂಟವನ್ನ ಆಲಿಸಿ ಕಳುಹಿಸಿ ನಿಮಗೆ ಬೇಕಾಗಿ ಅವರು ವಿಧಾನಸೌಧದಲ್ಲಿ ಧ್ವನಿ ಹಾಕ್ತಾರೆ ನಿಮಗೆ ಬೇಕಾದಾಗ ಅವರು ಮಾತಾಡ್ತಾರೆ ಮತದಾರರಲ್ಲಿ ಕೇಳಿಕೊಂಡೆವು ಆದ್ರೂ ಕೂಡ ಯೂಟಿ ಗಾತದ್ದಾರೆ ನಿಮಗೆ ಈ ಮತದಾರರು ಓಟನ್ನ ಹಾಕಿದ್ರು ಆದ್ರೆ ನೀವೇನ್ ಮಾಡಿದ್ದೀರಿ ಕಳೆದ ಬಾರಿ ಉಳ್ಳಾರದ ಕಾಬ್ರಿಯ ಸಂದರ್ಭದಲ್ಲೂ ಕೂಡ ನೀವು ಮನೆ ಮನೆಗೆ ಪೊಲೀಸರನ್ನು ರೂಪಿಸಿದ್ರಿ ನೀವು ಇಲ್ಲ ಅಂತೇಳಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ನೀವು ಪೋಲಿಯಾರ್ನ ಮುಸ್ಲಿಂ ಯುವಕರ ಮನೆಗಳಿಗೆ ಹೆಸರನ್ನ ಪಟ್ಟಿ ಮಾಡಿಸಿಕೊಂಡು ಕಳುಹಿಸ್ತಾ ಇರುವುದು ಯು ಟಿಮೇದ ನೇತೃತ್ವ ಎನ್ನುವುದಕ್ಕೆ ನಮಗೆ ಆದ್ರೆ ಎಸ್ಡಿಪಿ ಮುಕ್ತವಾಗಿ ಹೇಳ್ತಾ ಇರುವಂತಹದ್ದು ಹೋಲಿಯಾರ ಜನತೆ ನಮ್ಮೊಂದಿಗಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರು ನಮ್ಮೊಂದಿಗಿದ್ದಾರೆ ನೀವು ಅಂದುಕೊಂಡಿರಬಹುದು ಅಶೋಕ್ ಕಿನಾರ ಎನ್ನುವಂತಹ ವ್ಯಕ್ತಿ ಕಾಂಗ್ರೆಸ್ ವಿರುದ್ಧವಾಗಿ ಮಾತನಾಡಿದಾಗ ಒಂದು ನೋಟಿಸ್ ಹೋದ್ರೆ ಹಾಕಿದ್ದವರು ಮೌನಕ್ಕೆ ಶರಣಾಗಬಹುದು ಅಂತ ಹೇಳಿ ನಿಮ್ಮ ಚೇರಾಗರಾಗಿ ನಿಮ್ಮ ಕಾಲಿಯಲ್ಲಿ ಬದುಕ್ತಾ ಇರುವಂತಹ ಕೆಲವರನ್ನ ನೀವು ನೋಡಿರಬಹುದು ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಮುಸಲ್ಮಾನರು ಎಲ್ಲಾ ಮುಸ್ಲಿಂ ನಾಯಕರು ಅಂತವರು ಅಂತ ಹೇಳಿ ನೀವು ಅಂದುಕೊಳ್ಬಾರ್ದು ಯಾಕಂತ ಹೇಳಿದ್ರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟದ್ದು ನಾವು ಕೂಡ ವಿಚಾರವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಅದರ ಬದಲಾಗಿ ಎಲ್ಲಿಯಾದ್ರೂ ನಮ್ಮ ಕಾರ್ಯಕರ್ತರನ್ನ ಇಲ್ಲಿರುವಂತ ಮುಸಲ್ಮಾನರ ಮನವೊಲಿಗೆ ಕಳುಹಿಸಿದ್ರೆ ಇಲ್ಲಿರುವ ತುಂಬಾ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಇಲ್ಲಿ ಅಡುಗಾಡ್ಲಿಕ್ಕೆ ಸ್ಥಳ ಇರ್ತಿರಲಿಲ್ಲ ಅನ್ನೋದನ್ನು ನಾವು ಹೇಳಿ ಬರ್ತಾ ಇದ್ದೇವೆ ಕಮಿಷನರ್ ನೀವು ನಮ್ಮ ಪರವಾಗಿರಿ ಅಂತ ನಾವು ಹೇಳುವುದಿಲ್ಲ ನೀವು ನೀವು ನಮ್ಮವರನ್ನ ಬಂಧಿಸಬೇಡಿ ಅಂತ ನಾವು ಹೇಳುವುದಿಲ್ಲ ನಾವು ಹೇಳ್ತಾ ಇರುವಂತಹದ್ದು ನೀವು ಅತ್ತಮವಾಗಿ ಬಂಧಿಸಬೇಡಿ ನೀವು ನ್ಯಾಯದ ಪರವಾಗಿರಿ ನಿಮ್ಮ ನಿಮ್ಮ ಏನು ಕಮಿಷನರ್ ಜಯಂತಿನವರೆಗೆ ಬಂದು ಇನ್ನೂ ಹೆಚ್ಚು ಜನರನ್ನ ಶಕ್ತಿಯನ್ನು ಗೂಡಿಸಿಕೊಂಡು ಇದಕ್ಕಿಂತ ಸುಶಕ್ತವಾದಂತಹ ಹೋರಾಟವನ್ನು ಮಾಡಲಿಕ್ಕೆ ನಮಗೆ ನೀವು ಪ್ರಾರಿಸಬೇಡಿ ಎನ್ನುವುದಾಗಿದೆ ಕಮಿಷನರ್ ನಮ್ಮ ನಾಯಕರಿಗೆ ಬರುವಂತ ನಿಮ್ಮ ನೋಟಿಸುಗಳು ನಮ್ಮ ನಾಯಕರಿಗೆ ಬರುವಂತ ನಿಮ್ಮ ನೋಟಿಸ್ಗಳು ಆ ಗಳಿಂದ ನಮ್ಮನ್ನ ಎಲ್ಲಷ್ಟು ಕೂಡ ಅನುಗಾಯಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವು ಇಲ್ಲಿನ ಜನತೆ ಇಲ್ಲಿ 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 ಕೂಡಿರುವಂತಹ ಚಿರತೆ ಮಾಧ್ಯಮದ ಮೂಲಕ ನಾವು ಸರ್ಕಾರ ಕೇಳ್ತಾ ಇರುವಂತದ್ದು ನಮ್ಮ ಔತಾರ್ಯದಿಂದ ನೀವು ಅಧಿಕಾರದಲ್ಲಿದ್ದೀರಿ ನಮ್ಮ ಔತಾರ್ಯದಿಂದ ನೀವು ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಿ ನಿಮಗೆ ಸಾಧ್ಯವಾದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಕಾನೂನು ಚಲಾಯಿಸಿ ಅದು ಬಿಟ್ಟು ಸಂಘ ಪರಿವಾರದ ಸಂಘರಿಕೆ ತರಕ್ಕೆ ಬೇಕಾಗಿ ಯಶ ವಾಪಸ್ ಬೇಕಾಗಿ ನೀವು ಆಡಳಿತವನ್ನು ನಡೆಸುವುದಾದ್ರೆ ಅದಕ್ಕೆ ನಾವು ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ನಾವು ಉತ್ತರವನ್ನು ನೀಡಲಿಕ್ಕಿದ್ದೇವೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ ಇನ್ನೊಂದು ಕಮಿಷನರ್ ಅವರೇ ನೀವು ಇನ್ನೊಂದು ದೂರಿನ ದಾಖಲಿಸಬೇಕು ಇದೊಂದು ಜನಾಗ್ರಹವಾಗಿದೆ ಮೊನ್ನೆ ಹರೀಶ್ ಪೂಂಜಾ ಎನ್ನುವಂತ ಒಬ್ಬ ರೌಡಿ ಶಾಸಕ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮುಸಲ್ಮಾನರ ಮಸೀದಿಯ ಒಳಗಡೆ ಆಯುಧ ಸಹಕಾರಣ ಇದೆ ಹೇಳಿ ರಾಜ್ಯ ಸರ್ಕಾರ ಬೇಕಿದ್ರೆ ಸಲ್ಲಿಕೆಗೆ ಆದೇಶಿಸಲಿ ರಾಜ್ಯ ಸರ್ಕಾರ ಬೇಕಿದ್ರೆ ಸಲ್ಲಿಕೆಗೆ ಆದೇಶಿಸಲಿ ಆತ ಇದೆ ಅಂತ ಹೇಳಿ ಬದಲಾಗಿ ಇಂತಹ ಒಂದು ಉದ್ರೇಕಾರಿ ಹೇಳಿಕೆ ನೀಡಿದಂತ ಇಂತಹ ಒಂದು ಕ್ರಾಶ್ರಮಿತ್ವಂತಹ ಹೇಳಿಕೆಯನ್ನು ನೀಡಿದಂತ ಹರೀಶ್ ಪೂಂಜಾನ ದಾಖಲಿಸುವಂತಹ ತಾಕತ್ತು ಇಲ್ಲಿನ ಕಮಿಷನರ್ ಅವರಿಗೆ ಇದೆಯಾ ಅನ್ನೋದನ್ನ ನಾವು ಸ್ಪಷ್ಟ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ಒಂದು ವೇಳೆ ಒಂದು ವೇಳೆ ಮಸೀದಿಗಳ ಒಳಗಡೆ ಎಲ್ಲಿಯಾದ್ರೂ ಎಲ್ಲಿಯಾದ್ರೂ ಆಯುಧ ಶೇಖರಣಗಳು ಇದ್ದಿದ್ರೆ ಬಾಬರಿ ಮಸೀದಿ ಉಳಿಸ್ತಾ ಇರಲಿಲ್ಲ ಅನ್ನೋದನ್ನ ಇಲ್ಲಿ ನೀವು ಆಗ್ತಾ ಮಾಡಿಕೊಂಡು ಒಂದು ವೇಳೆ ಆಯುಧ ಶೇಖಿರಣಗಳು ಇರ್ತಿದ್ರೆ ಮಳಿ ಮಸೀದಿಯ ಬಗ್ಗೆ ಶೌಂಡ್ ಪಂಪಲ್ ಇರಲಿಲ್ಲ ಮಸೀದಿಗಳನ್ನು ಶಾಂತಿಯ ಸಂಕೇತವಾಗಿ ನಿರ್ವಹಿಸಿದ್ದೇವೆ ಇಲ್ಲಿರುವಂತಹ ಮಸೀದಿಗಳು ಕೊರೋನಾ ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸಿದೆ ಅಸಿದವರಿಗೆ ಊಟವನ್ನು ನೀಡಿದೆ ಮಳೆ ಮಳೆ ಅತಿಯಾದಂತಹ ಮಳೆಗಳು ಬಂದಾಗ ನೆರೆಗಳು ಬಂದಾಗ ಸುನಾಮಿಗಳು ಬಂದಾಗ ಜನರಿಗೆ ತೆರವು ನೀಡಿದಂತೆ ಮಸೀದಿಗಳು ಅಂತಹ ಮಸೀದಿಗಳ ಮೇಲೆ ಅಪವಾದಗಳನ್ನು ಹೇರಿಕೊಂಡು ಬರುವ ಮೇಲೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಿಕ್ಕೆ ಸರ್ಕಾರ ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ ಪೋಲಿಯಾದಿನ ಜನತೆಯ ಪ್ರತಿಯೊಂದು ದಿನದಲ್ಲಿ ಅವರ ಪ್ರತಿಯೊಂದು ಕಣ್ಣೀರಿನೊಂದಿಗೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಶಕ್ತವಾಗಿ ನಿಲ್ಲಲಿಕ್ಕಿದೆ ಪ್ರತಿಯೊಂದು ತಾಯಿಯ ಕಣ್ಣೀರನ್ನು ವಹಿಸಲಿಕ್ಕೆ ನಮ್ಮ ಕಾರ್ಯಕರ್ತರು ಅಲ್ಲಿ ಕಟ್ಟಿಬದ್ಧರಾಗಿದ್ದಾರೆ ಅಂತ ಹೇಳಿಕೊಳ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಆಗ್ತಾ ಇದ್ದೀನಿ ಅದೇ ರೀತಿ ಅದೇ ರೀತಿ ಇದು ಮುಂದುವರಿದ್ರೆ ಇದು ಮುಂದುವರಿದ್ರೆ ಈ ಬಂಧನ ಮುಂದುವರಿದ್ರೆ ಮನೆಗಳಿಗೆ ದಾಳಿ ಮುಂದುವರೆದಿದೆ ನೀವು ಕಮಿಷನರ್ ಆಫೀಸರ ಕಚೇರಿ ಏನಿದೆ ಅದರ ಒಳಗೆ ಹೋಗಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯಾಗಿ ಮಂಗಳೂರನ್ನು ನಾವು ಸ್ತಬ್ಧಗೊಳಿಸ್ತೇವೆ ಹಾಗಾಗಿ ಇಲ್ಲಿಗೆ ಬಂದ